ನಾನು ಇಲ್ಲಿ ಜ್ಯೋತಿ ಹತ್ರ ವೈಬ್ಸ್ ಅಂತ ಬ್ಯೂಟಿಷಿಯನ್ ಕೆಲಸ ಉಂಟು ಅಂತ ಹೇಳಲಿಕ್ಕೆ ಬ್ಯೂಟಿಷಿಯನ್ಗೆ ಅಂತ ಹೋಗಿ ಕೆಲಸಕ್ಕೆ ಸೇರಿದೆ. ಆದರೆ ಅಲ್ಲಿ ಓನರ್ ಎಂತ ಮಾಡ್ತಿದ್ರು ಅಂದರೆ, ನಮ್ಮಲ್ಲಿ ನಮ್ಮ ಕೈಲಿ ಮಸಾಜ್ ಮಾಡಿಸ್ತಿದ್ರು. ಮಸಾಜ್ ಮಾಡಿಸಿ ಹ್ಯಾಪೆಂಡಿಂಗ್ ಟಚಿಂಗ್ ಕೊಡಿ, 500 1000 ತಗೊಳ್ಳಿ ಅಂತ ಹೇಳ್ತಿದ್ರು. ಅದೇ ಮೊನ್ನೆ ಸೋಮವಾರ ಏನಾಯಿತು ಅಂತೇಳಿದರೆ, ಅವ್ರದ್ದು ಪರಿಚಯದ ಒಬ್ಬ ಕಸ್ಟಮರ್ನ ಕಳಿಸಿ ನನಗೆ ಮಸಾಜ್ ಮಾಡಲಿಕ್ಕೆ ಹೇಳಿದರು. ನಾನು ಒಳಗೆ ಹೋದೆ. ಹೋದಾಗ ಅವನು ನನಗೆ ಸೆಕ್ಸ್ ಮಾಡಬೇಕು ಆ ಥರ ಎಲ್ಲ ಬೇಡದೆಲ್ಲ ಕೇಳ್ದ. ಅದೆಲ್ಲ ಇಲ್ಲ ಸರ್ ಅಂದೆ ನಾನು. ಹೊರಗಡೆ ಬರಲಿಕ್ಕೆ ಪ್ರಯತ್ನ ಮಾಡಿದೆ, ಆದರೂ ನನಗೆ ಬರಲಿಕ್ಕೆ ಬಿಡಲಿಲ್ಲ ಅವನು. ಅವನು ಏನು ಮಾಡ್ತಿದ್ದ ಅಂದರೆ, ಕಾಲಲ್ಲಿ ಮಾತಾಡ್ತಿದ್ದ, ಮೆಸೇಜ್ ಮಾಡ್ತಿದ್ದ, ವಾಯ್ಸ್ ರೆಕಾರ್ಡ್ ಮಾಡ್ತಿದ್ದ. ಕಡೆಗೆ ಒಂದು ಮೆಸೇಜ್ ಮಾಡಲಿಕ್ಕುಂಟಂತ ಹೇಳಿದ, ಮೆಸೇಜ್ ಮಾಡಿದ, ಮೊಬೈಲ್ ಇಟ್ಟ. ಅಷ್ಟೊತ್ತಿಗೆ ವಿಪಿನ್ ಭಂಡಾರಿ ಹೆಂಡ್ತಿ, ಅದು ಅವ್ರದ್ದು ಇನ್ನೊಂದು ಸಲೂನ್ ಇದೆ ಹುಗ ಅಂತ, ಅದು ವೆಲೆನ್ಸಿಯಾದಲ್ಲಿದೆ. ಅವಳು ತೃಪ್ತಿ ಭಂಡಾರಿ ಬಂದುಬಿಟ್ಟು ಡೋರ್ ತೆಗೆದು ನನಗೆ ಕೆನ್ನೆಗೆ 3 ಏಟು ಹೊಡೆದ್ಲು. ಹೊಡೆದ್ಬಿಟ್ಟು ನಂದು ಅರೆ ಬೆತ್ತಲೆ ಫೋಟೋನ
ಮೇಡಮ್ ಕೂಲಾಗಿ ಮೇಡಮ್.
ನನ್ನ ಅರೆ ಬೆತ್ತಲೆ ಫೋಟೋನ ಫುಲ್ ಫೋಟೋ ತೆಗೆದು, ಇದನ್ನು MMS ಮಾಡ್ತೇನೆ, ನಿನ್ನ ಹಸ್ಬೆಂಡಿಗೆ ತೋರಿಸ್ತೇನೆ, ನೀನು ಕೆಟ್ಟ ಕೆಲಸ ಮಾಡ್ತಿದ್ದೀಯ ಅಂತ ನನಗೆ ಟಾರ್ಚರ್ ಮಾಡಲಿಕ್ಕೆ ಶುರು ಮಾಡಿದ್ರು. ಕೆಟ್ಟ ಕೆಟ್ಟದಾಗಿ ಬೈದ್ಲು, ಬ್ಯಾಡ್ ವರ್ಡ್ ಸೂಲೆ ಬ್ಯಾವರ್ಸ್ ಆಗಿ ಎಂತೆಂತ ಬೈದು ಬಿಟ್ಟು ನನಗೆ ಅವರಿವರ ಕಾಲ್ ಹಿಡಿಸಿ ನನಗೆ ನೀನು ಕಂಪ್ಲೇಂಟ್ ಎಲ್ಲ ಮಾಡಿದರೆ ಇದು ಮಾಡ್ತೇನೆ, ಫೋಟೋನ MMS ಮಾಡ್ತೇನೆ, ನಿನ್ನ ಗಂಡನಿಗೆ ತೋರಿಸ್ತೇನೆ ಅಂತೇಳಿ ಬ್ಲ್ಯಾಕ್ ಮೇಲ್ ಮಾಡಿ ಅಡಿಗೆ ಹಾಕಿ ಎದೆಗೆ ಒದ್ದಿತ್ತೇನೆ. ನನಗೆ ಮತ್ತೆ ಹೊರಗಡೆ ಬಂದು ಒಂದು ಕೆನ್ನೆಗೆ ಹೊಡೆದ್ಲು. ಆವಾಗ ನನ್ನ ಮೂಗಲ್ಲಿ ರಕ್ತ ಬಂತು. ಮೇಡಮ್ ಹೊಡಿಬೇಡಿ, ಯಾಕೆ ಹೊಡಿತಿದ್ದೀರಾ, ನನ್ನ ಮೂಗಲ್ಲಿ ರಕ್ತ ಬರ್ತಿದೆ ಅಂದಿದ್ದಕ್ಕೆ, ನೀನು ಸತ್ತಿಲ್ಲಲ್ವ, ಸತ್ತಾಗ ನಾನು ನೋಡ್ಕೋತೀನಿ ಅಂದ್ಲು. ನನ್ನ ಮೊಬೈಲ್ ತೆಗ್ದಿಟ್ಲು, ಮೊಬೈಲು ಕೊಡಲಿಲ್ಲ ನನಗೆ, ಮನೆಯವ್ರ ಹತ್ರ ಮಾತಾಡಲಿಕ್ಕೂ ಬಿಡಲಿಲ್ಲ. ನನ್ನ ಹಸ್ಬೆಂಡ್ ನಂಬರ್ ಆಮೇಲೆ ಕೇಳಿದ್ಲು, ನಾನು ಕೊಟ್ಟೆ. ಅವಳಿಗೆ ನನ್ನ ಹಸ್ಬೆಂಡ್ನ ಕರೆಸಿ ಮಾತಾಡ್ಬೋದಿತ್ತು, ಆದರೂ ಅವಳು ಆ ಕೆಲಸ ಮಾಡಲಿಲ್ಲ. ನೀನು ಹೊರಗಡೆ ಎಲ್ಲಿಯಾದರೂ ಹೇಳಿದರೆ ನಿನಗೆ ಹಾಗೆ ಹೀಗೆ ಅಂತೇಳಿ ಬ್ಲ್ಯಾಕ್ ಮೇಲ್ ಮಾಡಿದ್ಲು, ನೀನು ಬತ್ತಲೆ ಫೋಟೋನ ತೋರಿಸ್ತೀನಿ ಅಂತೇಳಿ.
ಕಡೆಗೆ ಮರುದಿವಸ ನನ್ನ ಗಂಡನ್ನ ಕರೆಸಿ ಬೆತ್ತಲೆ ಫೋಟೋ ತೋರಿಸಿದ್ರು ನನಗೆ. ಬೆತ್ತಲೆ ಫೋಟೋನವರಿಗೆ ತೋರಿಸಿ ಆಮೇಲೆ ಕಂಪ್ಲೇಂಟ್ ಎಲ್ಲ ಮಾಡಬೇಡಿ, ಮಾಡಿದರೆ ನಿಮ್ಮದೇ ಮರ್ಯಾದೆ ಹೋಗೋದು, ಮತ್ತು ನಾನು 15 ಲಕ್ಷ ಇನ್ವೆಸ್ಟ್ ಎಲ್ಲ ಮಾಡಿದೆ ನಾನು ಅಂತೇಳಿ ಅವರ ಕಾಲಿಗೆಲ್ಲ ಅಡ್ಡ ಬಿದ್ದು ಅವ್ರ ಹತ್ರ ಕ್ಷಮೆ ಕೇಳಿ ಎಲ್ಲ ಮಾಡಿದ್ಲು. ನನಗಂತಲ್ಲ, ಮುಂಚೆನೂ ತುಂಬ ಹೆಣ್ಮಕ್ಳಿಗೂ ಮಾಡಿದ್ದಾಳೆ, ಹೇರ್ ಕಟ್ ಮಾಡುವ ಬಾಯ್ಸ್ಗಳಿಗೂ ಮಾಡಿದ್ದಾಳೆ ಅವಳು, ಟಾರ್ಚರ್ ಮಾಡಿದ್ದಾಳೆ, ಬ್ಲ್ಯಾಕ್ ಮೇಲ್ ಮಾಡಿದ್ದಾಳೆ, ಕಸ್ಟಮರ್ಸ್ಗೆ ಮಾಡಿದ್ದಾಳೆ. 20,000 ಕೊಡಿ, 30,000 ಕೊಡಿ ಅಂತ ನನಗೂ ನನ್ನ ಹತ್ರನೂ ಕೇಳಿದ್ದಾಳೆ, 30,000 ಇಡು ಅಂತ. ಇನ್ನು ಮುಂದೆ ಯಾವತ್ತು ಯಾವ ಹೆಣ್ಮಕ್ಳಿಗೂ ಈ ಥರ ಆಗಬಾರ್ದು. ಹಾಗೆ ನಾನು ಸುಸೈಡ್ ಮಾಡಿಕೊಳ್ಳುವ ಅಂತ ನನಗೆ ಬೇರೆ ದಾರಿನೇ ಇರಲಿಲ್ಲ. ನಾನು ಪ್ರತಿಭಾ ಮೇಡಮ್ಗೆ ಫೋನ್ ಮಾಡಿ, ಅಕ್ಕ ನಾನು ಈ ಥರ ಆಗಿದೆ ನನಗೆ, ನಾನು ಸುಸೈಡ್ ಮಾಡ್ಕೊಳ್ತೇನಂತ ಹೇಳುವಾಗ ನನಗೆ ಅವರೇ ಧೈರ್ಯ ಹೇಳಿದರು, ನಾನಿದ್ದೇನೆ ನಿನ್ನ ಜೊತೆ ಅಂತ. ಕಮಿಷನರ್ಗೆಲ್ಲ ಮಾತಾಡಿದರು, ಕಂಪ್ಲೇಂಟ್ ಎಲ್ಲ ಆಯಿತು. ಅವರು ನನ್ನ ಜೊತೆ ಇದ್ದಾರೆ ಅಂತ ನಾನು ಈಗ ಬದುಕಿದ್ದೆ, ನನ್ನ ಜೀವ ಉಳಿಸ್ಕೊಂಡಿದ್ದೀನಿ ನಾನು. ನನಗೊಂದು 3 ವರ್ಷದ ಮಗು ಕೂಡ ಉಂಟು. ನನಗೀಗ ಊಟ ಮಾಡಲಿಕ್ಕೂ ಆಗ್ತಾ ಇಲ್ಲ, ನನ್ನ ಮಗುನ ನೋಡ್ಕೊಳ್ಳಿಕ್ಕೂ ಆಗ್ತಾ ಇಲ್ಲ. ನನಗೆ ತುಂಬ ಮಾನಸಿಕ ಹಿಂಸೆ ಆಗಿದೆ, ನನಗೆ ತುಂಬ ಮಾನಸಿಕ ಟಾರ್ಚರ್ ಆಗಿದೆ. ಈ ವಿಪಿನ್ ಭಂಡಾರಿ ಮತ್ತು ತೃಪ್ತಿ ಭಂಡಾರಿಯಿಂದ ತುಂಬ ಹೆಣ್ಮಕ್ಳಿಗೆ ಅನ್ಯಾಯ ಆಗಿದೆ. ಇನ್ನು ಮುಂದೆ ಯಾವತ್ತು ಯಾರು ಯಾವ ಹೆಣ್ಮಕ್ಳಿಗೆ ಈ ಥರ ಆಗಬಾರ್ದು. ನಾನು ತುಂಬ ಕಷ್ಟದಲ್ಲಿರುವವರು, ನನಗೆ ಒಂದು ಇರಲಿಕ್ಕೆ ಮನೆ ಕೂಡ ಇಲ್ಲ. ಆದರೆ ನಾನೊಂದು ಹೊಟ್ಟೆ ಬಾಡಿಗೆ ಅಂತ ಬ್ಯೂಟಿಷನ್ ಕೆಲಸಕ್ಕೆ ಹೋಗಿರೋದು. ಇವರು ಈ ಥರ ಮಾಡಿದ್ರು ನನಗೆ. ಇವರು ಪ್ರೊಫೆಷನಲ್ ಅಂತ ಹೇಳಿದ ಮೇಲೆ ಹುಡುಗಿರಿಗೆ ಹುಡುಗಿರನ್ನ ಕೊಡಬೇಕು, ಹುಡುಗರಿಗೆ ಹುಡುಗರನ್ನ ಕೊಡಬೇಕಲ್ವ? ನಮ್ಮ ಕೈಲಿ ಯಾಕೆ ಮಸಾಜ್ ಮಾಡಿಸ್ತಾರೆ? ಟಚಿಂಗ್ ಕೊಡಿ, ಹ್ಯಾಪಿ ಎಂಡಿಂಗ್ ಕೊಡಿ, 500 ತಗೊಳ್ಳಿ, 1000 ತಗೊಳ್ಳಿ ಅಂತ ಯಾಕೆ ಹೇಳ್ತಾರೆ ಇವರು?
ಮೇಡಮ್, ನೀವು ಅಲ್ಲಿ ಕೆಲಸಕ್ಕೆ ಸೇರಿ ಎಷ್ಟು ಟೈಮ್?
ನಾನೊಂದು 1.5 ತಿಂಗಳಾಯಿತು ಮೇಡಮ್.
ನಿಮಗೆ ಯಾರು ಅಲ್ಲಿ ಕೆಲಸಕ್ಕೆ ಹೋಗ್ಲಿಕ್ಕೆ ಸಜೆಸ್ಟ್ ಮಾಡಿದ್ರು?
ಅದು ನನಗೊಂದು ಪರಿಚಯ ಇದ್ದವರು ಹೇಳಿದರು.
ಮೊದಲು ನೀವು ಏನಾದರೂ ಬೇರೆ ಎಲ್ಲಿಯಾದರೂ ಕೆಲಸ ಮಾಡ್ತಾ ಇದ್ರಾ?
ಹೌದು, ನಾನು ಬ್ಯೂಟಿಷಿಯನ್ ಮಾಡ್ತಿದ್ದೆ,
ಬೇರೆ ಎಲ್ಲಿ ಎಲ್ಲಿ ಮಾಡ್ತಾ ಇದ್ರಿ?
ಬೇರೆ ನಮ್ಮೂರಲ್ಲಿ ಮಾಡ್ತಿದ್ದೆ ನಾನು.
ಕೋರ್ಸ್ ಮಾಡಿ.
ಆಗಿದೆ ಕೋರ್ಸ್ ಎಲ್ಲ ಆಗಿದೆ.
ಎಷ್ಟು ಸ್ಯಾಲ್ರಿ ಕೊಡ್ತಾ ಇದ್ರು ನಿಮಗೆ 1.5 ತಿಂಗಳಿಗೆ ಎಷ್ಟು ಅಂತ ಹೇಳಿದ್ರು?
ಅವರು ಸ್ಯಾಲ್ರಿ ಅಂತಲೂ ಕೊಡ್ತಿರ್ಲಿಲ್ಲ, ಅಂದರೆ ಒಂದು 4 ದಿವಸದ ಹಾಕ್ತಿದ್ರು, ಮತ್ತು ಈಗ ಹಾಕದೇ ಇರ್ತಿದ್ರು.
ಅಲ್ಲ, ಮಂತ್ಲಿ ಸ್ಯಾಲ್ರಿ ಅಂತ ಅಲ್ವಾ?
ಮಂತ್ಲಿ ಸ್ಯಾಲ್ರಿ ಅಂತಲೇ ಹೇಳೋದು, ಆದರೆ ಅವರು ಕೊಡ್ತಿರ್ಲಿಲ್ಲ.
ಯಾವ ಫಾರ್ಮಲ್ಲಿ ಕೊಡ್ತಾ ಇದ್ರು ಮೇಡಮ್ ಸ್ಯಾಲ್ರಿ ಏನಾದರೂ? ಅಂದರೆ ಬೈ ಕ್ಯಾಶ್ ಅಥವಾ ಏನಾದರೂ ಅಕೌಂಟ್ ಟ್ರಾನ್ಸ್ಫರ್?
ಅವರೊಂದು ಅಲ್ಲ, ಒಂದು 3,000 ಎಲ್ಲ ಈಗ ಗೂಗಲ್ ಪೇ ಮಾಡ್ತಿದ್ರು.
ಹಾಗೆ ಅದಕ್ಕೆ ಡಾಕ್ಯುಮೆಂಟ್ ಉಂಟು ನಿಮ್ಮಲ್ಲಿ?
ಆ ಗೂಗಲ್ ಪೇಯಲ್ಲಿ ಇದೆ ಅವರು ಹಾಕಿದ್ದು.
ಈಗ ನಿಮ್ಮ ಥರ ಬೇರೆಯವರಿಗೂ ಎಕ್ಸ್ಪೀರಿಯನ್ಸ್ ಆಗಿದೆ ಅಂತ ಹೇಳಿದ್ರಲ್ಲ, ಅವ್ರೇನಾದ್ರೂ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅಥವಾ ನೀವು?
ಇಲ್ಲ, ನಾನು ನನ್ನ ನೋವು ಹೇಳುವಾಗ ಅವರು ನನಗೆ ಹೇಳ್ಕೊಂಡಿದ್ದಾರೆ. ತುಂಬ ಟಾರ್ಚರ್ ಆಗಿದೆ ಅವರಿಗೂ.
FIR ಆಗಿದೆ ಪೊಲೀಸ್ ಸ್ಟೇಷನ್?
ಸುಮಾರು ಎಷ್ಟು ಜನರಿಗೆ ಆ ಥರ ಆಗಿದ್ದು ನಿಮ್ಮ?
ಈಗ ನನಗೆ ಗೊತ್ತಿರೋ ಪ್ರಕಾರ ಒಂದು 4-5 ಜನ ಇದ್ದಾರೆ, ಮತ್ತು ನಾನು ಸೇರಿ 6.
ಈಗ ಕರೆಂಟಲ್ಲಿ ಕೆಲಸ ಮಾಡುವವರು ಅದರಲ್ಲಿ ಇದ್ದಾರಾ? ಈಗ ಅಲ್ಲಿ ಕೆಲಸ ಈಗ ಪಾರ್ಲರಲ್ಲಿ ಕೆಲಸ ಮಾಡ್ತಾ ಇದ್ದಾರಲ್ಲ,
ಮಾಡ್ತಿದ್ದೆ. ಈಗ ನನಗಿಂತ ಇನ್ನೂ ಸಣ್ಣ ಏಜಿನ ಮಕ್ಕಳು ಕೂಡ ಇದ್ದಾರೆ ಸರ್ ಅಲ್ಲಿ.
ಅಂದ್ರೆ ಅವರಿಗೂ ಅದೇ ಥರ ಆಗ್ತಾ ಇದೆಯಾ?
ಇನ್ನು ಮುಂದಕ್ಕೆ ಆಗ್ಬೋದು ಅವರಿಗೆ.
ಅಲ್ಲ, ಅವ್ರು ಮಸಾಜ್ ಮಾಡ್ತಾರೆ ಕೇಳಿ.
ಅಂದರೆ ಈಗ ಒಬ್ಬರು ಹುಡುಗಿ ನನಗೆ ಅದು ಮಾಡಲಿಕ್ಕೆ ಇಷ್ಟ ಇಲ್ಲ ಅಂತ ಕೆಲಸ ಬಿಟ್ಟು ಹೋದರೆ ಇವ್ರು ಏನು ಮಾಡ್ತಾರೆ, ನೀನು ಮಸಾಜ್ ಮಾಡ್ತಿದ್ದೀಯ, ಎಲ್ಲ ಮಾಡ್ತಿದ್ದೀಯಾ, ನಾನು ನಿನ್ನ ಹಸ್ಬೆಂಡ್ಗೆ ಹೇಳ್ತೇನೆ ಅಂತೇಳಿ ಬ್ಲ್ಯಾಕ್ ಮೇಲ್ ಮಾಡ್ತಾರೆ.
ಅಂದ್ರೆ ಅಲ್ಲಿ ಇರುವವರೆಲ್ಲ ಮ್ಯಾರಿಡಾ?
ಇಲ್ಲ, ಮ್ಯಾರೇಜ್ ಆದವರಿದ್ದಾರೆ, ಆಗದವರಿದ್ದಾರೆ.
ಎಲ್ಲರ ಹತ್ರನೂ ಮಸಾಜ್ ಮಾಡಿಸ್ತಾರಾ?
ಮಾಡಿ ಸರ್.
ಅಂದ್ರೆ ಹೆಣ್ಮಕ್ಳಿಗೆ ಗಂಡು ಮಕ್ಕಳನ್ನು ಕಳಿಸ್ತಾ ಇದ್ರು.
ಹೌದು, ಕಲಿಸ್ತಾರೆ. ಪ್ರೊಫೆಷ್ನಲ್ ಅಂತ ಹೇಳ್ತಾರೆ, ಮತ್ತೆ ಹೀಗೆ ಮಾಡ್ತಾರೆ.
ಫೇಶಿಯಲ್ ಅಂತ ಹೇಳಿ ಮಾಡ್ತಾರೆ. ಫೇಶಿಯಲ್ ಅಂತ ಹೇಳುದು.
ಹಾಂ, ಫೇಶಿಯಲ್ ಬ್ಯೂಟಿ ಡೇ ಅಂತ ಹೇಳೋದು, ಮತ್ತೆ ಹೀಗೆ ಹೇಳೋದು. ಎದುರುಗಡೆ ಎಲ್ಲ ಅವ್ರದ್ದು ಬ್ಯೂಟಿದು ಎಲ್ಲ ಇಟ್ಟಿದ್ದಾರೆ, ಒಳಗಡೆಯಿಂದ ಹೀಗೆ ಮಾಡ್ತಾರೆ.
ಪೊಲೀಸರೇನು ಆಕ್ಷನ್ ತಗೊಂಡ್ರ?
ಇಲ್ಲ, ಕಂಪ್ಲೇಂಟ್ ಮಾಡಿದ್ದೀನಿ.
ಯಾವ ಸ್ಟೇಷನ್?
ತಕ್ಷಣ
ಸ್ಟೇಷನ್?
ಬಂದಾರ?
ಬಂದರು ನಾರ್ತ್ ಕಮಿಷ್ನರಿಗೆ ಕಂಪ್ಲೇಂಟ್ ಮಾಡಿದ್ದೇನೆ,
ಇದು ಎಲ್ಲಿ ಪಾರ್ಲರ್ ಎಲ್ಲಿರೋದು?
ನನಗೆ ನ್ಯಾಯ ಸಿಕ್ಕಿಲ್ಲ.
ಪಾರ್ಲರ್ ಎಲ್ಲಿದೆ?
ಇದು ಹಂಪನಕಟ್ಟೆ ಮಿಡ್ಲಲ್ಲಿ ಬರ್ತದೆ ನಮ್ಮದು, ಜ್ಯೋತಿ ಹಂಪನಕಟ್ಟೆ ಕ್ಯಾಂಪ್ಸ್ ಇದೆಯಲ್ಲ, ಅದರ ಮಿಡ್ಲಲ್ಲಿ ವೈಬ್ಸ್ ಅಂತ, Vibes vibes
Vibes.
vibes vibes.
Vibes.
Vibes, okay okay.
ಮತ್ತೊಂದು ಅವ್ರದ್ದು ಹುಗ ಅಂತ ಒಂದುಂಟು ಇನ್ನೊಂದು ವೆಲೆನ್ಸಿಯಾದಲ್ಲಿ.
ನೀವು ಇಲ್ಲಿ ಹಂಪನಕಟ್ಟೆಯಲ್ಲಿ?
ಹೌದು.
ಕಂಪ್ಲೇಂಟ್ ಕೊಟ್ಟು ಎಷ್ಟು ದಿವಸ ಆಯ್ತು ಇವಾಗ?
ಕಂಪ್ಲೇಂಟ್ ಈಗ ನಾನು ಸೋಮವಾರ ಮಂಗಳವಾರ ಕೊಟ್ಟಿದ್ದೇನೆ.
ಇದು ಹೊಸದಾಗಿ ಶುರುವಾದ ಹಿಂದಿನಿಂದ ಇದೆ ಅದು ಬ್ಯೂಟಿ ಪಾರ್ಲರ್?
ಮಂಗಳವಾರ. ಹಾಂ ಹಾಂ
ಪಾರ್ಲರ್ ಹೊಸತಾ ಅಥವಾ ಹಿಂದಿನಿಂದ ಇತ್ತಾ ಪಾರ್ಲರ್?
ಅದು ನನಗೆ ಗೊತ್ತಿಲ್ಲ. ನಾನು 1.5 ತಿಂಗಳಾಯಿತು ಕೆಲಸಕ್ಕೆ ಸೇರಿ.
ನಿಮಗೆ ಶುರುವಲ್ಲಿ ಗೊತ್ತಾಗ್ಲಿಲ್ವ ಗಂಡಸರು ಬರುವಾಗೆಲ್ಲ?
ಅಲ್ಲ, ಇವರು ಮಸಾಜ್ ಮಾಡ್ತಾ ಇದು ಮಾಡ್ತಿದ್ರಲ್ಲ ಫೇಶಿಯಲ್ಗೆ ಅಂತೇಳಿ ಹೇಳ್ಬಿಟ್ಟೆಲ್ಲ
ಅಲ್ಲಿ ಅವರು ಹೇಳ್ತಾರೆ 500 to 1000 ಒಳಗೆ ತಕ್ಕೊಳ್ಳಿ,
500 1000 ತಗೊಳ್ಳಿ ಅಂತ ಅವರೇ ಹೇಳಿ ಕಳಿಸ್ತಾರೆ. ಮತ್ತು ಮೊನ್ನೆ ಅವರ ಪರಿಚಯದವರನ್ನೇ ಕಳಿಸಿ ಈ ಥರ ಮಾಡಿದರು ನನಗೆ,
ಹ್ಯಾಪಿ ಎಂಡಿಂಗ್ ಕೊಡಿ. ಈಗ ತುಂಬ ಜನರಿಗೆ ಮಾಡಿದ್ದಾರೆ.
ಈಗ ನಿಮ್ಮ ಫೋಟೋ ಹಸ್ಬೆಂಡಿಗೆ ತೋರಿಸಿ ಬ್ಲ್ಯಾಕ್ ಮೇಲ್ ಮಾಡ್ತಾರೆ ಅಂತ ಹೇಳಿದ್ದು ತೋರಿಸಿದ್ರ ಮತ್ತೆ?
ತೋರಿಸಿದ್ದಾರೆ.
ಅದು ಕಂಪ್ಲೇಂಟಲ್ಲೂ ಬರೆದಿದ್ದಾರೆ, ನಾವು ಡಿಲೀಟ್ ಮಾಡಿದ್ದೇವೆ.
ಮತ್ತೆ ಆಮೇಲೆ
ಹಸ್ಬೆಂಡ್ ಡಿವೋರ್ಸ್ ಮಾಡೋ ತನಕ ಬಂದಿದ್ದಾರೆ. ಈಗ
ಅಲ್ಲ, ಈಗ ಹಸ್ಬೆಂಡ್ ಜೊತೆಗೆ ನಿಮ್ಮ ಹೇಗೆ ಹೇಗಿದೆ ನಾವು?
ರಿಲೇಶನ್ಶಿಪ್ ಹೇಗೆ?
ಚೆನ್ನಾಗಿಲ್ಲ,
ಈಗ ಅವರು ಇವನ್ ಆ ಲೇಡಿ ಬರ್ದಿದ್ದಾರೆ, ನಾನು ಫೋಟೋ ತೆಗೆದಿದ್ದೆ, ಡಿಲೀಟ್ ಮಾಡಿದ್ದೇನೆ ಅಂತ ಹೇಳಿ ಕಂಪ್ಲೇಂಟಲ್ಲಿ ಅವರು ಬರೆದಿದ್ದಾರೆ.
ಒಂದು ಸಣ್ಣ ಪಾಪು ಇದೆ ನನಗೆ.
ಈಗ ಆ ಲೇಡಿ
ಈಗ ಅವರ ಮೊಬೈಲಲ್ಲಿ ತೆಗ್ದದಲ್ಲ ಫೋಟೋ, ಅದು ಈಗ ನಿಮ್ಮ ಹತ್ರ ಉಂಟಾ ಡಾಕ್ಯುಮೆಂಟೇಶನ್ ಮಾಡಿ?
ಹೌದು, ಅಲ್ಲ ಅವರು ಪೊಲೀಸ್ ಸ್ಟೇಷನಲ್ಲಿ ಆ ಲೇಡಿ ಏನು ಹೇಳಿದ್ದಾರೆ ಅಂದರೆ, ನಾನು ತೆಗೆದಿದ್ದು ಹೌದು,
ಅವರ ಹತ್ರ ಕೇಳಿದ್ರಂತೆ ಆ ಫೋಟೋ ನನಗೆ ಸೆಂಡ್ ಮಾಡಿ ಅಂತ. ಇಲ್ಲ, ನೀವು ಬನ್ನಿ ನಾವು ತೋರಿಸ್ತೇವೆ ಅಂತೇಳಿ ಅವ್ರನ್ನ ಕರೆದು ಬಿಟ್ಟು ತೋರಿಸಿದ್ದು.
ಬಟ್ ಲೇಡಿ ಒಪ್ಕೊಂಡಿದ್ದಾರೆ.
ಎಲ್ಲಿ ಕರೆಸಿದ್ದು?
ಅದೊಂದು ಪ್ಲೇಸಿಗೆ ಕರೆಸಿದ್ದಾರೆ ಅವರು.
ಅಂದ್ರೆ ನಿಮ್ಮ ಪಾರ್ಲರಿಗಲ್ಲ?
ಅಲ್ಲ ಅಲ್ಲ, ಪಾರ್ಲರ್ಗೆ ಬರಬೇಡಿ ನೀವು ಅಂತ ಇವರಿಗೆ ರಿಕ್ವೆಸ್ಟ್ ಮಾಡಿದ್ರು ನನ್ನ ಗಂಡನಿಗೆ.
ಅಲ್ಲ, ಗಂಡನ ಹತ್ರ ಅವ್ರು ಏನು ಹೇಳಿದ್ದಾರೆ?
ಅವರು ಫೋಟೋ ತೋರಿಸಿದ್ದಾರೆ. ಆಮೇಲೆ ಕಂಪ್ಲೇಂಟ್ ಎಲ್ಲ ಮಾಡಬೇಡಿ ಅಣ್ಣ, ನಾವು ಇಷ್ಟು ಇನ್ವೆಸ್ಟ್ ಎಲ್ಲ ಮಾಡಿ ಇದಾಗಿದೆ, ನನ್ನಿಂದ ತಪ್ಪಾಗಿದೆ, ನಾನು ಹೊಡೆದದ್ದು ತಪ್ಪು ಅಂತೆಲ್ಲ ಹೇಳಿ ಕಾಲಿಗೆಲ್ಲ ಬಿದ್ದು ಇದು ಮಾಡಿದ್ದಾರೆ. ಇಲ್ಲ, ಅದು ಅವಳು ಕಂಪ್ಲೇಂಟ್ ಮಾಡ್ತಾಳೆ ಅಂತೇಳಿ ಅವರು ಸೀದಾ ಬಂದಿದ್ದಾರೆ ನನ್ನ ಹಸ್ಬೆಂಡ್.
ಅಲ್ಲ, ಫೋಟೋ ತೆಗಿಲಿಕ್ಕೆ ಕಾರಣ ಏನಂತ ಕೇಳಲಿಲ್ವಾ ನಿಮ್ಮ ಹಸ್ಬೆಂಡ್?
ಯಾರು?
ಅದು
ಹೌದು,
ನಿಮ್ಮ
ಹೇಳಿದ್ದಾರೆ.
ಅವರು ಹೇಳಿದರು ನಿಮಗೆ ನನ್ನನ್ನು ಕರೆಸ್ಬೋದಿತ್ತಲ್ಲ ಅಂತ ಹೇಳಿದ್ದಕ್ಕೆ, ಇಲ್ಲ ಅದು ನಮ್ಮಿಂದ ತಪ್ಪಾಗಿದೆ ಅಂತ.
ಅಂದರೆ ನಿಮ್ಮ ಹೆಂಡತಿ ಈ ರೀತಿ ಮಾಡ್ತಾ ಇದ್ರು ಒಳಗೆ.
ಅಂದರೆ ಬ್ಲ್ಯಾಕ್ ಮೇಲ್ ಈ ಥರ ಮಾಡ್ತಿದ್ರು ಅಂತ ಹೇಳಲಿಕ್ಕೆ.
ಇಜ್ಜಿ ಗೊತ್ತಾಗ್ತದೆ.
ಅಂದರೆ ಇವರು ನನಗೆ ಹೇಳಿದ್ರಲ್ಲ ನೀವು ಕಂಪ್ಲೇಂಟ್ ಎಲ್ಲ ಮಾಡಬಾರ್ದು ಅಂತ, ಅಲ್ಲಿಂದ ಅಷ್ಟರವರೆಗೆ ನನ್ನನ್ನು ಹೊರಗೆ ಬಿಡಲಿಲ್ಲ ಇವರು ಬರಲಿಕ್ಕೆ.
ಸರಿ, ಇಷ್ಟೆಲ್ಲ ಆಯ್ತಲ್ಲ ಮೇಡಮ್,
ಅವರಲ್ಲಿ ಹೋಯ್ತು ಫೋಟೋ ತೆಗೆದು.
ಹೌದು
ಅಲ್ಲಿ ತನಕ ಫಸ್ಟ್ ಬಂದ ವ್ಯಕ್ತಿ ಇದ್ದಾನಲ್ಲ, X and Y Z ಯಾರು ಪರ್ಸನ್, ಅವನು ಅಲ್ಲಿ ಈ ಘಟನೆ ನಡೆಯುವಾಗ ಅವನು ಅಲ್ಲೇ ಇದ್ನ ಅಥವಾ ಅವನು ಹೋಗಿದ?
ಹೌದು. ಇಲ್ಲ, ಅಲ್ಲೇ ಇದ್ದ. ಅವನು ಮೆಸೇಜ್ ಮಾಡ್ತಿದ್ದ, ಅದು ಕ್ಲೀನ್ ಅವರದ್ದೇ ಜನವೇ ಅವರು ಕರೆಸಿರೋದು, ಅಲ್ಲೇ ಇದ್ದ.
ನಿಮ್ಮ ಗಂಡ ಬರೋ ತನಕ ಅಲ್ಲಿದ್ರು.
ಗಂಡ ಅಲ್ಲಿಗೆ ಬರಲಿಲ್ಲ, ಇವರು ಕರೆಸಲಿಲ್ಲ ನನ್ನ ಗಂಡನನ್ನು. ನಂಬರ್ ಕೇಳಿದರು ಕೊಟ್ಟೆ, ಮತ್ತೆ ಅವರು ಫೋನ್ ಮಾಡಿ ಅವರಿಗೆ ಒಂದು ದಿವಸ ಸಾರಿ ಕೇಳಿದ್ದು, ಮತ್ತು ಮರು ದಿವಸ ಅವ್ರನ್ನ ಕರೆಸಿದ್ದು ನನ್ನ ಗಂಡನನ್ನು.
ಇದು ಆಫ್ the record ನಾನು ನಿಮಗೆ ಹೇಳ್ತೇನೆ ಏನು ವಿಷಯ ಅಂದರೆ, ಆ್ಯಕ್ಚುಲಿ
ಅವರು ನಾವು ಅಂದರೆ ಈಗ ನೋಡಿಬಿಟ್ಟು ತೆಗೆಯುವ ಕಸ್ಟಮರ್ ಹಾಗೆ ಎಲ್ಲ ಹೆದರಿ ಹೆದರಿ ಕಸ್ಟಮರ್ನ ತೆಗೆದು ದುಡ್ಡು ಮಾಡ್ತಿದ್ರು ಅವರು. ಅಂದರೆ ಅವರಿಗೆ ಆಲ್ರೆಡಿ ಗೊತ್ತುಂಟು ಎಲ್ಲ ಬಂದಾಗಿದೆ, ತೆಗಿಬಾರ್ದು ಅಂತ. ಮತ್ತು ಅವರದ್ದು ಆಲ್ರೆಡಿ ಸ್ಟಾಪ್ಗಳು ಬಿಟ್ಟಿದ್ದರೆ ಅವರನ್ನು ಕೇಳಿಕೊಂಡು ಕಸ್ಟಮರ್ ಬಂದರೆ ಇವರು ತೆಗೆಯುವುದಿಲ್ಲ, ಅಂದರೆ ಅವರು ಕಳಿಸಿರ್ತಾರೆ ಅಂತ ಹೇಳ್ಬಿಟ್ಟು.
ಮತ್ತು ನಂದಿಲ್ಲಿ ಇನ್ನೊಂದು ಪ್ರಶ್ನೆ ಎಂತಂದರೆ, ಈಗ ಯಾವುದೇ